ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೋನಾಳ ಗ್ರಾಮದಲ್ಲಿಂದು ಶ್ರೀ ಕ್ಷೇತ್ರ ಶ್ರೀಶೈಲಕ್ಕೆ ಹೋಗುವ ಪಾದಯಾತ್ರಿಗಳಿಗೆ ನಡೆದು ಹೋಗುವಂಥ ಭಕ್ತಾದಿಗಳಿಗೆ ಕೋನಾಳ ಗ್ರಾಮದ ವತಿಯಿಂದ ಪ್ರಸಾದ ವ್ಯವಸ್ಥೆ ಹಾಗೂ ನೀರಿನ ವ್ಯವಸ್ಥೆ, ಪ್ರತಿಯೊಂದು ವ್ಯವಸ್ಥೆಯು ಕೂಡ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಉರಿ ಬಿಸಿಲಿನಲ್ಲಿ ನಡೆದು ಹೋಗುವ ಪಾದಯಾತ್ರಿಗಳಿಗೆ ಪಾನಕ ಮಜ್ಜಿಗೆ ವ್ಯವಸ್ಥೆ ಮಾಡಿದ್ದಾರೆ. ರಾತ್ರಿ ಇಡೀ ನಡೆದು ಹೋಗುವ ಬರುವ ಭಕ್ತಾದಿಗಳಿಗೆ ಸ್ನಾನ ಮಾಡಲು ಬಿಸಿನೀರಿನ ವ್ಯವಸ್ಥೆ ಮಾಡಿದ್ದಾರೆ. ವಿವಿಧ ರೀತಿಯ ಬಗೆ ಬಗೆಯ ಅಡುಗೆ ಕೂಡ ಮಾಡಿ ಬಡಿಸ್ತಾ ಇದ್ದಾರೆ. ಕೋನಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮಾಡುತ್ತಾರೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚಾಗಿ ಕಂಡುಬರುವ ಭಕ್ತಾದಿಗಳಿಗೆ ಹೆಚ್ಚಿನ ಪ್ರಸಾದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಹಣ್ಣು ಹಂಪಲ ಹಂಚುವ ವ್ಯವಸ್ಥೆ ಕೂಡ, ವೈದ್ಯಕೀಯ ಸೌಲಭ್ಯ ಕೂಡ ಮಾಡಲಾಗಿದೆ ಅಂತ ಮುಖಂಡರು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಕೋನಾಳ ಗ್ರಾಮದ ಸಮಸ್ತ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ನಿಮ್ಮ ಹೆಸರು?
ನಮ್ಮ ಹೆಸರು ಈರಣ್ಣಗೌಡ ಅಂತ ಹೇಳ್ರಿ.
ಎಷ್ಟು ವರ್ಷದಿಂದ ಈ ಸೇವೆ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ಸರ್?
ಇದು ನೋಡ್ರಿ, ಸುಮಾರು ಒಂದು 15-20 ವರ್ಷದಿಂದ ಮಾಡ್ಕೊಂತ ಬಂದ್ವಿ. ಪಾದಯಾತ್ರೆಗೆ ಹೋಗೋರು, ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆಗೆ ಹೋಗೋರಿಗೆ ಇದು ಬೆಳಗಾವಿ ಡಿಸ್ಟಿಕ್, ಅಥಣಿ ತಾಲೂಕ ಮತ್ತು ಆ ಕಡೆ ಎಲ್ಲ ಬಿಜಾಪುರ ಮೇಲೆ ಎಲ್ಲ ಅದು ಇಲ್ಲೇ ಅದ ಹೋಗ್ತಾರೆ. ನಾವೇನು ಯಾರ ಬಲ್ಲಿ ಪಟ್ಟಿ ಕೇಳಿಲ್ಲ, ಏನಿಲ್ಲ. ಯಾರು ಕೊಡ್ತಾರೋ ಯಾರು ಬಿಡ್ತಾರೋ ಹಂಗೆ ಪರಿ ಪರಿ ಅಂತ ನಡ್ಕೊಂತ ಬಂದತ್ ನೋಡ್ರಿ.
ಬಂದ ಭಕ್ತಾದಿಗಳಿಗೆ ಏನೇನು ವ್ಯವಸ್ಥೆ ಮಾಡಿದ್ದೀರಾ ಸರ್?
ಎಲ್ಲ ಐಟಮ್ ವ್ಯವಸ್ಥೆ ಮಾಡಿದ್ವಿ.
ನೀರಿನ ವ್ಯವಸ್ಥೆ ಆಗಿರ್ಬೋದು,
ನೀರಿನ ವ್ಯವಸ್ಥೆ, ಬಿಸಿ ನೀರಿನ ಜಳಕದ ವ್ಯವಸ್ಥೆ ಇರ್ತದೆ ರೀ. ಮತ್ತು ಅವ್ರಿಗೆಲ್ಲ ಸೌಕರ್ಯ, ಅಡಿಗೆ ಐಟಮ್ ಅಂತೂ ಎಲ್ಲಾನು ಇರ್ತದೆ.
ರಾತ್ರಿ 24 ತಾಸು ಚಲೋ ಇರ್ತಾರೆ ರೀ.
ಕಂಟಿನ್ಯೂ 24 ತಾಸು ಇದೇ ಪ್ರಕಾರ ನಡೀತದೆ. ಮತ್ತು ಡಾಕ್ಟ್ರುಗಳನ್ನು ಇಟ್ಟಿವಿ, ಅವ್ರಿಗೆ ನೋವು ಆದ್ರೂ ಅವ್ರಿಗೆಲ್ಲ ಇಂಜೆಕ್ಷನ್ ಗುಳಿಗೆ ಪಾಲಿ ಎಲ್ಲ ಡಾಕ್ಟ್ರನ್ನ ಇಟ್ಟೇವು.
ಹೌದನ್ರಿ? ಹೌದನ್ರಿ? ದಿನ ಏನೇನು ಪ್ರಸಾದ ವ್ಯವಸ್ಥೆ ಮಾಡ್ತೀರಾ ಸರ್?
ಪ್ರಸಾದ ವ್ಯವಸ್ಥೆ ಶಿರಾ, ಉಪ್ಪಿಟ್ಟು, ಒಗ್ಗರಣೆ, ಬೂಂದೆ ಮತ್ತು ಮುಚ್ಚ, ಮಜ್ಜಿಗೆ, ಉಗ್ಗಿ ಎಲ್ಲ, ಶಾವಿಗೆ ಪಾಯಸ ಎಲ್ಲ ಐಟಮ್ ಅಡುಗೆಗಳನ್ನು ಮಾಡ್ತೀವಿ.
ಅಂದ್ರೆ ದಿನ ಮೂರು ಹೊತ್ತು ಮೂರು ಹೊತ್ತು ವೆರೈಟಿ ವೆರೈಟಿ ಮಾಡ್ತಾ ಇರ್ತಾರೆ.
ಹಾಂ, ವೆರೈಟಿ ವೆರೈಟಿ ವೆರೈಟಿ
ಸರಿ ಸರ್.
ಸಾಂಬಾರ, ಅನ್ನ, ಚಿತ್ರಾನ್ನ ಎಲ್ಲ ಐಟಮ್.
ಕುಡಿಯೋ ನೀರು ವ್ಯವಸ್ಥೆ ಕೂಡ ಎಲ್ಲ ಐತೆ.
ಫಿಲ್ಟರ್ ನೀರು ರೀ, ಕುಡಿಯಾಕ ಫಿಲ್ಟರ್ ನೀರು ರೀ, ಅಡಿಗೆ ಫಿಲ್ಟರ್, ತೊಳೆದಕ್ಕೆ ಏನದ ಬೇರೆ ಸಾದ.
ಮಾಮೂಲಿ ಹೆಣ್ಮಕ್ಳು ಕೂಡ ಜಳಕದ ವ್ಯವಸ್ಥೆ ಕೂಡ ಮಾಡಿದ್ರು.
ಎಲ್ಲ ಕಡ್ಯಾಕ ಪರದೆ ಗಿರ್ದಿ ಎಲ್ಲ ಕಟ್ಟಿ ಎಲ್ಲ ಕಡ್ಯಾಕ ವ್ಯವಸ್ಥೆ ಮಾಡಿಬಿಟ್ಟೈತೆ.
ಬಿಸಿ ನೀರು ಅವ್ರಿಗೆ.
ಹೌದು ರೀ.
ಲಕ್ಷ್ಮೀಕಾಂತ್ ಮುನಿ.
ಹಾಂ.
ಎಲ್ಲ ನಿಮ್ಗೆ ಏನೇ ವ್ಯವಸ್ಥೆ ಏನೇ ತೊಂದರೆ ಲೈಟಿಂಗ್ ಜವಾಬ್ದಾರಿ.
ಕರೆಂಟಿಂದ ಎಲ್ಲ ಜವಾಬ್ದಾರಿ ಇವರು ಮಾಡ್ತಾರೆ.
ಜನ್ರೇಟರ್ ಐತಿ, ಲೈಟಿಂಗ್ ಅದ. ಯಾವ್ರು ಏನೇ ಇದ್ರು 24 ತಾಸನ್ನು ಯಾವಾದ್ರೂ ತೊಂದರೆ ಮಾಡಿಕೊಡೋದಿಲ್ಲ.
ಮೈಕ ಜನರೇಟರ್.
ಜನ್ರೇಟರ್ ಅವ್ರಿಗೆ ಏನು ಕರೆಂಟ್ ತೊಂದರೆ ಐತಪ್ಪ ಜನ್ರೇಟರ್ ಚಾಲು ಮಾಡ್ತಾನೆ.
ಲೈಟಿಂಗ್ ವ್ಯವಸ್ಥೆ ಎಲ್ಲ ನಿಮ್ಮದೇ?
ಎಲ್ಲ A to Z ನಮ್ಮದು. ಅವ್ರು ಎಲ್ಲೆಲ್ಲಿ ಲೈಟ್ ಬೇಕಂತಾರೆ, ಏನು ತೊಂದರೆ ಆಗ್ತದೆ ಲೈಟಿಂಗ್ ನನ್ನ ಕೇಳ್ತಾರೆ, ನೀರಿಗೂ ನನ್ನ ಕೇಳ್ತಾರೆ. ಯಾವ್ರಿಗಿದ್ರು ನೀರಿಗೆ ತೊಂದರೆ ಮಾಡೋದಿಲ್ಲ, ಲೈಟಿಂಗ್ ತೊಂದರೆ ಮಾಡೋದಿಲ್ಲ. ಅವ್ರು ಜನ್ರೇಟರ್ 24 ತಾಸು ಕರೆಂಟ್
ಅಂದರೆ 24 ತಾಸು ನೀವು ಇಲ್ಲೇ ಇರ್ತೀರಿ?
ಎಲ್ಲೆಲ್ಲಿ ಹೋದ್ರು 24 ತಾಸು ಮನೆಗೆ ಹೋಗಂಗಿಲ್ಲ.
ಮನೆಗೆ ಹೋಗಂಗಿಲ್ರಿ.
ಹಾಂ ಹಾಂ, ಸರಿ ಸರ್, ಆಯ್ತು.
ಈಗ 5 ದಿವ್ಸ ಕಂಟಿನ್ಯೂ ಮುಗಿಸ್ಕೊಂಡೆ ನಮ್ಮ ನಮ್ಮ ಮನೆಗೆ ನಾವು ಹೋದ್ವಿ.
ಶ್ರೀಶೈಲಿಗೆ ಹೋಗುವಂಥ ಭಕ್ತಾದಿಗಳಿಗೆ ನಮ್ಮ ಊರು ಜನ ಎಲ್ಲ ದೈವ ಕಲ್ಪನೆ ಈ ದಾಸೋಹ ನಡೆಸಂತ ಹೊಂಟಾರ. ಮುಂದೂ ನಡೆಸ್ತೀವಿ ಅಂತೇಳಿ ನಮ್ಮ ಎರಡು ಮಾತು ಮುಗಿಸ್ತೀವಿ.
ರಾಮನಗೌಡ್ರು.
ನೀವು ಇಲ್ಲಿ ಅಡುಗೆ ಭಟ್ರಾಗಿ ಹಾಂ, ದಿನ ಎಷ್ಟು ಥರದ ಅಡುಗೆ ಮಾಡ್ತಾಯಿದ್ರಿ ನೀವು?
ಹಾ, ಅಡಿಗೆ ಮಾಡಿ. ಒಂದು 6 5 4-5 ಥರ.
ಹೌದನ್ರಿ? ದಿನ ಎಷ್ಟು ಕ್ವಿಂಟಲ್ ಹೋಗ್ಬೋದು ರೀ? 24 ತಾಸು ದಿನನಿತ್ಯ ಇದ್ದೇ ಇರ್ತದಾ?
ಒಂದು 5-6 ಕ್ವಿಂಟಲ್ ಹೋಗ್ತದೆ.
ಹೌದನ್ರಿ?
ಒಂದು 5-6 ಕ್ವಿಂಟಲ್ ಅಕ್ಕಿ ಅದು ಎಲ್ಲ.
ಹಾಂ, ಯಾವ ಥರ ಅಡುಗೆ ಮಾಡ್ತೀರಿ ಡೈಲಿ?
ಡೈಲಿ ಅನ್ನ, ಸಾಂಬಾರ, ರೊಟ್ಟಿ, ಉಗ್ಗಿ, ಮತ್ತು ನುಚ್ಚು, ಮಜ್ಜಿಗೆ, ಪಲಾವ್, ಉಪ್ಪಿಟ್ಟು, ಶಿರಾ ಎಲ್ಲ ಥರ ಮಾಡ್ತೀವಿ.
ಅಂದರೆ ಇಲ್ಲಿಂದ ಹೋಗೋ ಭಕ್ತಾದಿಗಳಿಗೆ ಯಾವುದೇ ಕುಂದು ಕೊರತೆ ಏನು ಮಾಡಲ್ಲ ನೀವು ಇಲ್ಲಿ?
ಏನು ತೊಂದರೆ ಇಲ್ಲ.
ಎಲ್ಲರಿಗೂ ಸಾಕಾಗುತ್ತಾ ಪ್ರಸಾದ ವ್ಯವಸ್ಥೆ?
ಎಲ್ಲರಿಗೆ ಹೆಚ್ಚೆಚ್ಚಿಗೆ ಆಗ್ತದೆ, ಏನು ಉಳ್ದಿರ್ತೈತೆ ಎಲ್ಲ ಕರೆಕ್ಟ್ ಮಾಡ್ತೀವಿ.
ಹ್ಞೂ.